ಹಾಯ್ ಹಲೋ ನಮಸ್ಕಾರ friends, welcome to my channel. ನೋಡಿ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನ್ಸ್ನ ನನ್ನಲ್ಲಿರೋದು ನಿಮ್ಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ದಿನ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಸೊ ನನ್ನಲ್ಲಿರೋದು ಉಷಾ ಜನಮೈ 550e mission ಅಂಥೇಳಿ. ನಿಮಗೆ ಉಷಾ ಜನಮೈ ತೊಗೊಂಡ್ರೆ 550 450 ಕನ್ಫ್ಯೂಸ್ ಇದೆ ಅಂತಂದರೆ ಎಲ್ಲಿ ನೋಡಬೇಕು ನಿಮಗೆ 450 550e ಅಂತಂದರೆ ಇಲ್ಲಿರುತ್ತೆ ನೋಡಿ, ಮೆಮೊರಿ ಕ್ರಾಫ್ಟ್ 550e. So ನಾನಿಲ್ಲಿ ಡಿಸೈನನ್ನು ಹಾಕಿದ್ದೀನಿ, ಬ್ಯಾಕ್ ನೆಕ್ ಪ್ಯಾಟರ್ನ್ ಇದು. ಈ ಥರ ಮಡಿಕೆ ನೆಕ್ ಅಂತ ಹೇಳ್ತಾರೆ ನೋಡಿ, ಸ್ಟಿಚಿಂಗ್ ಮಾಡೋರಿಗೆ ಐಡಿಯಾ ಇರುತ್ತೆ ಮಡಿಕೆ ನೆಕ್ ಅಂತೇಳಿ. ಬಟ್ ಇವ್ರದ್ದು ಬ್ಲೌಸ್ ಲೆಂತ್ ಏನಿದೆ ಅಥವಾ ಡೀಪ್ ಏನಿದೆ ಭಾಳ ಕಡಿಮೆ ಇದೆ, ಬಹಳ ತಿನ್ನಿರೋರು ಅವರು, ತೆಳ್ಳಗಿರೋರು. ಸೊ ಹಾಗಾಗಿ ಒಂದೇ ಫ್ರೇಮ್ನಲ್ಲಿ ನಾನು ಇದನ್ನು ಸೆಟ್ ಮಾಡಿದ್ದೀನಿ. ಸೊ ಇಲ್ಲಿ ಬರೆದಿರ್ತಕ್ಕಂತಹ ನಂಬರ್ಗಳು ಕೆಲವ್ರಿಗೆ ಏನೇನಿದೆ ಅಂತಂದರೆ ಕಂಪ್ಲೀಟೆಡ್, ಡಿಸೈನನ್ನು ಕಂಪ್ಲೀಟ್ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದೆ, ಇಲ್ಲಿ ಮೇಲ್ಗಡೆ ಇದೆ ನೋಡಿ ಕಂಪ್ಲೀಟೆಡ್ ಅಂತ ಹೇಳಿ. ಇದು ಫ್ರೇಮ್ ಸೈಜ್ 7.9 into 14.2 inch. ಇದು ಆಲ್ಮೋಸ್ಟ್ ಎದ್ರದಂದರೆ ಈ ಥರ ಫ್ರೇಮ್ ಇದೆ ನೋಡಿ, ಇದಿದೆಯಲ್ಲ ಇದರದ್ದು 7.9 ಅಂದರೆ ಇದರದ್ದು ವಿಡ್ತ್ ಇಲ್ಲಿದೆಯಲ್ಲ 7.9 ಅಂದರೆ ಇದ್ರದ್ದು ವಿಡ್ತ್. ನಾವು ಇದೇ ಫ್ರೇಮನ್ನು ತಗೊಳ್ಬೇಕು. 450 ಇಗೆ ಅಂದರೆ ಅದು ಬೇರೆ ಫ್ರೇಮ್ ಬರುತ್ತೆ, 550 ಅಂದರೆ ಸ್ವಲ್ಪ ಲೆಂತ್ ವಿಡ್ತ್ ಸ್ವಲ್ಪ ಅಗಲ ಬರುತ್ತೆ. ವಿಡ್ತ್ ಆಲ್ಮೋಸ್ಟ್ ಅಲ್ಲಿ ಸೇಮ್ ಇರುತ್ತೆ, ಸ್ವಲ್ಪ ಲೆಂತ್ನಲ್ಲಿ ಅದು ಕಡಿಮೆ ಬರುತ್ತೆ. ಇದು ಲೆಂತ್ ಎಷ್ಟಿದೆ ಅಂದರೆ ಇಲ್ಲಿದ್ದ ಇಲ್ಲಿಗೆ, ಈ ಕಡೆಯಿಂದ ಆ ಕಡೆಗೆ ಎಷ್ಟಿದೆ ಅಂದರೆ ನೋಡ್ಬೋದು, ಇಲ್ಲಿ 14.2 ಇಂಚ್ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ಫಸ್ಟ್ ಈ ಲೈನ್ ಏನಿದೆ ಇದೆ, ಇದೇನಿದೆ ಈ ಫ್ರೇಮ್ ಸೈಜ್, ಇದು ವಿಡ್ತ್, ಇದು ಲೆಂತ್ ಇಲ್ಲಿದೆ ನೋಡಿ. ಈ ಸೈಡ್ಲಿದ್ದ ಆ ಸೈಡ್ಗೆ ಲೆಂತ್ ಎಷ್ಟಿದೆ 14.2 ಇಂಚ್ ಇದೆ. ಇದು ವಿಡ್ತ್ ಬಂದುಬಿಟ್ಟು 7.9 ಇಂಚ್ ಇದೆ. ಸೊ ಇದು 550 ಮಿಷನ್ಗೆ ಈ ಥರನೇ ಫ್ರೇಮ್ ಬರೋದು, ಫ್ರೇಮ್ ಸೈಜ್ನಲ್ಲಿ ಇಷ್ಟೇ ಇರುತ್ತೆ. ಒಂದು ನೆಕ್ಕನ್ನು ಹಾಕ್ಕೊಳ್ಬೋದು. ಕೆಲವೊಂದು ಡಿಸೈನ್ಸ್ಗಳಿಗೆ ತಿನ್ನಿದ್ರೆ, ತೆಳ್ಳಗೆ ಕಸ್ಟಮರ್ಸ್ ಏನಾದರೂ ತೆಳ್ಳಗಿದ್ರೆ ನೆಕ್ ಬಿಡ್ತಾ ಅವರಿಗೆ ಕಡಿಮೆ ಇದೆ. ನೆಕ್ ಬಿಡ್ತಾ ಅಂದರೆ ಏನು ಗೊತ್ತಾ, ಇಲ್ಲಿದ್ದ ಇಲ್ಲಿಗೆ ನಾನು ಮಾರ್ಕ್ ಮಾಡಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಒಂದು ಸೆಕೆಂಡ್ ನೋಡಿ. ನೆಕ್ ಬಿಡ್ತು ಅವ್ರಿಗೆ ಇಷ್ಟು ಬೇಕು, ಬಟ್ ಇದು ಪಾಟ್ ನೆಕ್ಕಾಗಿರೋ ಗಡಿಗೆ ನೆಕ್ಕಾಗಿರೋದ್ರಿಂದ ಸ್ವಲ್ಪ ನಾವು ಸ್ಟಿಚಿಂಗ್ ಮಾಡುವಾಗ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಬೇಕು, ಸ್ವಲ್ಪ ಒಂದು ಹಾಫ್ ಇಂಚ್ ಅಷ್ಟೇ. ಬಟ್ ಇದು ಶೇಪ್ ಬರೋಕ್ಕೆ ಇದೇ ಥರನೇ ಇರಬೇಕು. ಸೊ ಮಾರ್ಕಿಂಗ್ ಇಲ್ಲಿದ್ದ ಇಲ್ಲಿಗೆ ಕವರ್ ಆಗುತ್ತೆ. ಅವ್ರದ್ದು ಲೆಂತ್ ಬಂದಿದೆ ಇಷ್ಟೇ, ಇಷ್ಟು ಒಂದು ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ತೊಂದರೆ ಇಲ್ಲ ಈ ಥರ.
ಓಕೆನಾ? ನೆಕ್ಸ್ಟ್ ಇದಂತೂ ಕ್ಲಿಯರ್ ಆಯಿತು, 7.9 into 14.2 inch ಅದು ಕ್ಲಿಯರ್ ಆಯಿತು. ನೆಕ್ಸ್ಟ್ ಈಗ ಕೆಳಗಿಂದು 7.9 into 11.0 inch. ಇದು ಏನು ಅಂದರೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂದ್ಕೊಳ್ತಾ ಇದ್ದೀನಿ. 7.9 into 11.0 inch ಇದು ಏನಂದರೆ ಈ ಡಿಸೈನ್ದು ಈ ಫಸ್ಟ್ ಓವರಾಲ್ ಡಿಸೈನ್ ಏನು ನಾವು ಫಿಟ್ ಮಾಡಿರ್ತೀವಲ್ವ ಫ್ರೇಮ್ಗೆ, ನಾವು ಎಷ್ಟು ಡಿಸೈನನ್ನು ಬೇಕು ಅಂಥೇಳಿ ನಾವು ಅವ್ರ ಅಳತೆಗೆ ತಕ್ಕಂಗೆ ಮಾಡಿರ್ತೀವಲ್ವ, ಸೊ ಅದು ಇದು ವಿಡ್ತ್ ಬಂದುಬಿಟ್ಟು 7.9 ಇದೆ. ಎಲ್ಲಿದ್ದ ಈ ಡಿಸೈನ್ಲಿದ್ದ ಈ ಫ್ಲವರ್ ಡಿಸೈನ್ ತನಕ, ಇಲ್ಲಿ ನೆಕ್ ಒಳಗಿಂದ ಹೇಳ್ತಾ ಇಲ್ಲ ನಾನು, ಫುಲ್ ಡಿಸೈನ್ ಇಲ್ಲಿ ಲಾಸ್ಟ್ಲಿದ್ದ ಇಲ್ಲಿದ್ದ ಈ ಫ್ಲವರ್ ತನಕ ಕೂಡ ಎಷ್ಟಿದೆ, 7.9 ಇಂಚ್ ವಿಡ್ತಿದೆ. ಹೈಟ್ ಎಷ್ಟಿದೆ ಇವಾಗ ಡೀಪ್ ಕೇಳ್ತಾರೆ ಕೆಲವೊಬ್ಬರು, 11, 12, 10, 9, ಆಲ್ಮೋಸ್ಟ್ ಆಲ್ ರೆಗ್ಯುಲರ್ ಅಂದರೆ 10ಗೆ ಬರೋದು. ನಾವು 10ಗಿದ್ರೆ 1 ಇಂಚನ್ನು ಎಕ್ಸ್ಟ್ರಾ ಹಾಕಬೇಕು, ಯಾಕಂದರೆ ಸ್ಟಿಚಿಂಗ್ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಇದರದ್ದು ಲೆಂತ್ ಏನಿದೆ, ಈ ಡಿಸೈನ್ಸ್ ಬ್ಯಾಕ್ ಪ್ಯಾಟರ್ನ್ ಲೆಂತ್ ಏನಿದೆ ನೋಡ್ಬೋದು, ಇಲ್ಲಿದ್ದು ಇಲ್ಲಿ ತನಕ ಲೆಂತ್ ಏನಿದೆ 11 ಇಂಚ್ ಇದೆ. ಓಕೆನಾ? ಇದು 16 ಕಲರ್, ಯಾಕಂದರೆ ಇದು 16 ಕಲರ್ ಅಲ್ಲ, ಓನ್ಲಿ 3 ಕಲರ್ ಇದೆ. ಆದರೆ ಇದು ಒಂದೇ ಈ ಥರ ಬಂದಿಲ್ಲ, ಒಂದೇ ಪ್ಯಾಟರ್ನಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಸೆಕೆಂಡ್ ನೋಡಿ, ಈ ಥರ ಒಂದು ಪೋರ್ಷನ್ ಹಾಕ್ಕೊಂಡಿದ್ದೀನಿ. ಫಸ್ಟ್ ಈ ಪೋರ್ಷನ್ ಹಾಕ್ಕೊಂಡಿದ್ದೀನಿ. ಕೆಲವೊಂದು ಡಿಸೈನ್ಸ್ಗೆ ಓವರಾಲ್ ಬರುತ್ತೆ ಡಿಸೈನ್ಸ್ಗಳು, ಕೆಲವೊಂದು ಎಲ್ಲೋ ಒಂದು ಮಿಸ್ಟೇಕ್ ಇರುತ್ತೆ. ಸೊ ಹಾಗಾಗಿ ನಾವು ಈ ಟೈಪನ್ನೇ ಹಾಕೋಬೇಕು. ಇವಾಗ ತೋರಿಸಿದ್ನಲ್ವ, ಈ ಸೈಡನ್ನಲ್ಲಿ ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ ಅವ್ರದ್ದು ಇಲ್ಲಿ ಬ್ರಾಡ್ ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲಿ ಓವರ್ಲ್ಯಾಪ್ ಹಾಕಿ ಕೊಟ್ಟಿದ್ದೀನಿ ನಾನು. ಸ್ವಲ್ಪ ಓವರ್ಲ್ಯಾಪ್ ಆಗಿ ಡಿಸೈನ್ಸ್ನ ನೋಡ್ಕೊಂಡು ಹಾಕ್ಕೊಬೇಕು. ಇಲ್ಲಿದ್ದ ಮೇಲೆ ಎರಡು ಕಡೆ ಪ್ಯಾಚ್ ಇದೆ, ಲೆಫ್ಟ್ ಆ್ಯಂಡ್ ರೈಟ್ ಪ್ಯಾಚ್ ಇದೆ. ಓಕೆನಾ? ಈಗ ಕಲರ್ಸ್ ಕೂಡ ನಿಮಗೆ ಕ್ಲಾರಿಟಿ ಆಯಿತು. ಇಲ್ಲಿ ಏನು ಅರ್ಧ ರೀಲ್ ಕಾಣ್ತಾ ಇದೆ ನೋಡಿ, ಈ ಚಿಹ್ನೆ 16 ಕಲರ್ ಇದೆ, ಬಟ್ 3 ಕಲರ್ ಹಾಕಿದ್ದು, ಬಟ್ ಪೋರ್ಷನ್ಸ್ಗಳು 4 ಪೋರ್ಷನ್ ಆಯಿತು. ಹಾಗಾಗಿ ಅಲ್ಲಿದ್ದ 3 ಕಲರ್ ಇವೆ, ಹಾಗಾಗಿ ಅದು 16 ಕಲರ್ ಆಯಿತು. ಓಕೆನಾ? ಸ್ಪೀಡ್ ಎಷ್ಟಿರಬೇಕು? ಕೆಲವೊಂದು ಡಿಸೈನ್ಸ್ಗೆ 600 second per minute, speed per minute, ಅದು ಸಾರಿ ಸ್ಪೀಡ್ ಪರ್ ಮಿನಿಟ್ ಇದೆ. 600 ಓಕೆ ಕೆಲವೊಂದು ಡಿಸೈನ್ಸ್ಗೆ, ಬಟ್ ಫುಲ್ ಸ್ವಲ್ಪ ಲೋಡಿಂಗ್ ಏನಾದರೂ ಇದ್ದರೆ 500 SPMನ ಇಡ್ಬೋದು. ಓಕೆ, ಇದು ಸ್ಪೀಡ್ 500 ಅಥವಾ 600 ಇಡ್ಬೋದು. ನಾನಿಲ್ಲಿ ಈ ಡಿಸೈನ್ಗೆ 600 ಇಟ್ಟಿದ್ದೀನಿ. ಸೊ ಇದು ಗೊತ್ತಾಯಿತು. ಇದು ಫ್ರೇಮ್ ಸೈಜ್, ಇದು ಡಿಸೈನ್ ಸೈಜ್, ಇದು ಕಲರ್ಸ್, ಇದು ಸ್ಪೀಡ್. ಇದು ನೀವು ಹಾಕ್ತಕ್ಕಂಥ ಡಿಸೈನ್ಸ್ನ ಸ್ಪೀಡನ್ನು, ಟೈಮನ್ನು ಹೇಳುತ್ತೆ, ಸಾರಿ ಟೈಮನ್ನು ಹೇಳುತ್ತೆ. ಎಷ್ಟು ಅರ್ಧ ಗಂಟೆ ಅಥವಾ 1 ಗಂಟೆ ಎಷ್ಟು ನಿಮಿಷದಲ್ಲಿ ಈ ಡಿಸೈನ್ ಕಂಪ್ಲೀಟ್ ಆಗುತ್ತೆ ಅನ್ನೋದನ್ನು ಇದು ಹೇಳುತ್ತೆ. ಓಕೆನಾ? ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 36 ಮಿನಿಟ್. ಇದು ಡಿಸೈನ್ಸ್ಗೆ ಹಾಕೋದಷ್ಟೇ, ಬಟ್ ನಾವಿಲ್ಲಿ ಥ್ರೆಡ್ಡನ್ನು ಚೇಂಜ್ ಮಾಡೋದು, ಇಲ್ಲಿ ದಾರವನ್ನು ಹಾಕೋದು ನಮಗೆ ಟೈಮ್ ಆಗುತ್ತೆ. ನಾವು ಫಾಸ್ಟಾಗಿ ಹಾಕಿದರೆ ಫಾಸ್ಟಾಗಿ ಆಗುತ್ತೆ. ಇಲ್ಲಿ ತೋರಿಸ್ತಕ್ಕಂಥದ್ದು ಡಿಸೈನ್ ಸ್ಪೀಡ್ ಮಾತ್ರ, ಡಿಸೈನ್ಸ್ದು ಕ್ಯಾಲ್ಕುಲೇಷನ್ಸ್, ಟೈಮ್ದು ಕ್ಯಾಲ್ಕುಲೇಷನ್ ಆಗುತ್ತೆ. ನಾವು ಇವಾಗ ಜಾಸ್ತಿ ಕಲರನ್ನು ನಾವು ಹಾಕೋದ್ರಿಂದ ಟೈಮ್ ಇಲ್ಲಿ ಹೋಗುತ್ತೆ. ಏನಿಲ್ಲ ಅಂದ್ರೂ 1 ನಿಮಿಷ ಆದರೂ ಬೇಕು ಥ್ರೆಡ್ಡಿಗೆ. ಫಾಸ್ಟಾಗಿ ಹಾಕ್ಬೋದು. ಥ್ರೆಡ್ ತೆಗೆದು ಇಲ್ಲೇ ನಾನಂತೂ ಪಕ್ಕಕ್ಕೆ ಇಟ್ಕೊಂಡಿರ್ತೀನಿ. ಇಲ್ಲಿ ಒಂದು ಕಟರ್, ಥ್ರೆಡ್ಸ್, ಈ ಬ್ಲೌಸ್ಗೆ ಯಾವ್ಯಾವ ಥ್ರೆಡ್ಸ್ ಬೇಕು. ಇಲ್ಲಿ ನಾನು ಯೂಸ್ ಮಾಡೋದು 3 ಕಲರ್ ಇತ್ತು, ಬಟ್ ಬೇಡ ಅಂಥೇಳಿ 2 ಕಲರನ್ನೇ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ಗೋಲ್ಡ್, ಗ್ರೀನ್, ಇಲ್ಲಿ ಗೋಲ್ಡನ್ನು ಇಲ್ಲಿ ಪಕ್ಕಕ್ಕೆ ಇಟ್ಟಿರ್ತೀನಿ. ಒಂದು ಕಟರ್ ಅಂತೂ ಕಂಪಲ್ಸರಿಯಾಗಿ ಬೇಕು. ಇವಾಗ ಕಲರ್ಸ್ದಾಯಿತು, ಇದಾಯಿತು. ಥ್ರೆಡ್ ಕಟರ್ ಬಂದುಬಿಟ್ಟು ಆಟೋದಲ್ಲಿ ಇದೇನಿದೆ ಅಲ್ಲ, ಇದು ನೆಕ್ಸ್ಟು ಆಟೋದಲ್ಲಿನೇ ಇರಬೇಕು. ಓಕೆನಾ? ಈಗ ಫಸ್ಟ್ ನಾವು ಫ್ರೇಮೆಲ್ಲ ಸ್ಟಿಚ್ ಮಾಡಿದ ಮೇಲೆ ಇವಾಗ ಕಂಪ್ಲೀಟಾಗಿ ಇಲ್ಲಿ ಡಿಸೈನ್ ಹಾಕಿದ್ದೀನಿ. ಎಂಟಿ ಸ್ಪೇಸ್ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ನಾವು +1 ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ +1 ತೋರಿಸ್ಬೇಕು. ಏನಂತ ಇದೆ ನೋಡಿ ಇಲ್ಲಿ, ರೈಸ್ ಪ್ರೆಷರ್ ಫುಟ್ ನೋಡಿ ಇಲ್ಲಿ ಕೆಳಗಡೆ ಇದೆ, ಹಾಗಾಗಿ ಮೇಲ್ಗಡೆ ಎತ್ತಿದ್ರೆ ಅದು ಹೋಯಿತು. ಈಗ +1 ಸ್ಟಿಚ್ ತಗೊಂಡಾಗ ಇಲ್ಲಿ ನೋಡಿ, ಇಲ್ಲಿ ಫ್ಲವರ್ ಇದೆ ನೋಡಿ, ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಕೂಡ ಆಪ್ಷನ್ಸ್ ತುಂಬಾ ಇದೆ, ಇದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇಲ್ಲಿ ಕಾಣ್ತಕ್ಕಂಥದ್ದು ನಿಮಗೇನಾದರೂ ಡೌಟ್ ಇದ್ದರೆ ಈ ವಿಡಿಯೋದಿಂದ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ಡಿಸೈನ್ ಈಗ ಬಂದಿದೆ. 4 ಪ್ಯಾಚಸ್ ಇದೆ ಡಿಸೈನು, ನೋಡ್ಬೋದು. ಪ್ಯಾಚಸ್ ಕಾಣ್ತಾ ಇಲ್ಲ. ಸ್ವಲ್ಪ ಏನಾದರೂ ವೇರಿಯೇಷನ್ ಇದ್ದರೆ ನೀವು ಅಲ್ಲಿ ಕುಂದನ್ ಹಾಸ್ತೀನಲ್ವ, ಸೊ ಇಲ್ಲೆಲ್ಲ ಕುಂದನ್ಗಳನ್ನು ಹಾಸ್ತೀನಿ, ಆವಾಗ ಇನ್ನು ಲುಕ್ ಚೆನ್ನಾಗಿರುತ್ತೆ. ಓಕೆನಾ? Thank you for watching.